ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ. ಫೆಬ್ರವರಿ ತಿಂಗಳ ಮೇಷ ರಾಶಿ ಭವಿಷ್ಯ 2025. ಮೇಷ ರಾಶಿಯ ಸ್ಥಳೀಯರಿಗೆ ಈ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ಹೊಂದಿರುತ್ತದೆ. ಫೆಬ್ರವರಿ 12ರಂದು ಸೂರ್ಯನು ನಿಮ್ಮ 11ನೇ ಮನೆಗೆ ಚಲಿಸುತ್ತಿರುವಾಗ, ನೀವು ನಿಮ್ಮ ವೃತ್ತಿಜೀವನದಲ್ಲಿ ಗಣನೀಯ ಯಶಸ್ಸನ್ನು ಅನುಭವಿಸುವಿರಿ ಮತ್ತು ಸರ್ಕಾರಿ ವಲಯದಿಂದ ಹಣವನ್ನು ಗಳಿಸಲು ಹೆಚ್ಚಿನ ಆಯ್ಕೆಗಳನ್ನು ಹೊಂದಿರುತ್ತೀರಿ. ಬುಧನು ತಿಂಗಳ ಆರಂಭದಲ್ಲಿ ನಿಮ್ಮ 10ನೇ ಮನೆಯಲ್ಲಿ ಸೂರ್ಯನೊಂದಿಗೆ ಬುಧಾದಿತ್ಯ ಯೋಗವನ್ನು ರೂಪಿಸುತ್ತಾನೆ. ಇದು ನಿಮ್ಮ ವೃತ್ತಿಜೀವನಕ್ಕೆ ಪ್ರಯೋಜನವನ್ನು ನೀಡುತ್ತದೆ ಮತ್ತು ಕೆಲಸದಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. 11ನೇ ಮನೆಯಿಂದ ಪ್ರಾರಂಭಿಸಿ ನಿಮ್ಮ ಐದನೇ ಮನೆಯಲ್ಲಿ ದೃಷ್ಟಿ ನೆಡುವ ಶನಿಯು ನಿಮ್ಮ ಶಿಕ್ಷಣದಲ್ಲಿ ಅಡೆತಡೆಗಳನ್ನು ಉಂಟುಮಾಡಬಹುದು. ಹೀಗಾಗಿ ವಿದ್ಯಾರ್ಥಿಗಳಿಗೆ ತಿಂಗಳ ಮೊದಲ ಭಾಗವು ಏರುಪೇರಾಗಬಹುದು. ಕುಟುಂಬದ ವಿಷಯದಲ್ಲಿ ಈ ತಿಂಗಳು ಸಾಕಷ್ಟು ಸ್ಥಿರವಾಗಿರಬೇಕು. ಫೆಬ್ರವರಿ ಮಾಸಿಕ ರಾಶಿ ಭವಿಷ್ಯ 2025 ಪ್ರಕಾರ ನಿಮ್ಮ ನಾಲ್ಕನೇ ಮನೆಯು 10ನೇ ಮನೆಯಲ್ಲಿ ಇರುವ ಸೂರ್ಯ ಮತ್ತು ಬುಧರಿಂದ ಪೂರ್ಣ ಏಳನೇ ಅಂಶವನ್ನು ಹೊಂದಿರುತ್ತದೆ. ಇದು ಶಾಂತಿಯುತ ಕುಟುಂಬ ಜೀವನವನ್ನು ಉಂಟುಮಾಡುತ್ತದೆ. ಪ್ರಣಯ ಸಂಬಂಧಗಳಲ್ಲಿ ತಿಂಗಳ ಆರಂಭವು ಮೇಷ ರಾಶಿಯವರಿಗೆ ಸ್ವಲ್ಪ ಕಷ್ಟವಾಗಬಹುದು. ಶನಿಯು ಐದನೇ ಮನೆಯಲ್ಲಿರುವುದು ನಿಮ್ಮ ಸಂಬಂಧದಲ್ಲಿ ಸವಾಲುಗಳನ್ನು ತರಬಹುದು. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಅದು ಅರಳುತ್ತದೆ. ಇಲ್ಲದಿದ್ದರೆ ಸಮಸ್ಯೆಗಳು ಮತ್ತು ಭಿನ್ನಾಭಿಪ್ರಾಯಗಳು ಸಹ ಉಂಟಾಗಬಹುದು. ಐದನೇ ಮನೆಯನ್ನು ಆಳುವ ಸೂರ್ಯನು 10ನೇ ಮನೆಯಲ್ಲಿರುವುದರಿಂದ ನಿಮ್ಮ ಮತ್ತು ಸಂಗಾತಿಯ ನಡುವೆ ತಾತ್ಕಾಲಿಕ ಅಂತರ ಬೆಳೆಯಬಹುದು. ವಿವಾಹಿತರಿಗೆ ಏಳನೇ ಮನೆಯ ಅಧಿಪತಿ ಶುಕ್ರನು ರಾಹುವಿನ ಜೊತೆ ಅದರ ಉತ್ಕೃಷ್ಟ ರಾಶಿಯಲ್ಲಿ ತಿಂಗಳ ಆರಂಭದಲ್ಲಿ 12ನೇ ಮನೆಯಲ್ಲಿ ಇರುತ್ತಾನೆ. ಫೆಬ್ರವರಿ ಮಾಸಿಕ ಜಾತಕ 2025ರ ಪ್ರಕಾರ ಈ ಸಂಯೋಜನೆಯು ಏರಿಳಿತಗಳನ್ನು ತರಬಹುದು. ಆದರೆ ಇದು ನಿಮ್ಮ ಸಂಗಾತಿಯೊಂದಿಗೆ ಕೆಲವು ಪ್ರಣಯ ಮತ್ತು ಆನಂದದಾಯಕ ಸಮಯವನ್ನು ಸಹ ನೀಡುತ್ತದೆ. ಈ ತಿಂಗಳು ವೈವಿಧ್ಯಮಯ ಆರ್ಥಿಕ ಫಲಿತಾಂಶಗಳನ್ನು ತರುತ್ತದೆ. ತಿಂಗಳ ಆರಂಭದಲ್ಲಿ 12ನೇ ಮನೆಯಲ್ಲಿ ರಾಹು ಮತ್ತು ಶುಕ್ರರು ನಿಮಗೆ ಐಷಾರಾಮಿ ಜೀವನಶೈಲಿಯನ್ನು ನಡೆಸಲು ಸಹಾಯ ಮಾಡುತ್ತಾರೆ, ಆದರೆ ಅವರು ನಿಮ್ಮ ಖರ್ಚುಗಳನ್ನು ಹೆಚ್ಚು ಹೆಚ್ಚಿಸುತ್ತಾರೆ. ಇದು ಅಡಚಣೆಯನ್ನು ನೀಡುತ್ತದೆ. ಆರೋಗ್ಯದ ವಿಷಯದಲ್ಲಿ ತಿಂಗಳ ಪೂರ್ತಿ ಆರನೇ ಮನೆಯಲ್ಲಿ ಕೇತುವಿನ ಸ್ಥಾನವು ನಿಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು ಮತ್ತು ಗುರುತಿಸಲು ಕಷ್ಟಕರವಾದ ಸಣ್ಣ ಸೋಂಕುಗಳಿಗೆ ನೀವು ಗುರಿಯಾಗಬಹುದು. ಪರಿಹಾರ: ನೀವು ಬುಧವಾರ ಸಂಜೆ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.